ನಾನು ಇವತ್ತಿನ ದಿವಸ ಈ ಒಂದು ವೇದಿಕೆ ಮೂಲಕ ಎಲ್ಲ ನಮ್ಮ ಏನು ಬೆಳಗಾವಿ ಜಿಲ್ಲೆಯಾದ್ಯಂತ ಏನು ಚೌಲ್ಟ್ರಿಗಳು ಅಥವಾ ಮದುವೆ ಮಾಡಲಿಕ್ಕೆ ಏನು ಹಾಲ್ಸ್ ಇದ್ದಾವೆ, ಅವರಲ್ಲಿ ಒಂದು ವಿನಂತಿ ಏನು ಮಾಡ್ಕೊಳ್ತಾ ಇದ್ದೇನೆ ಅಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಒಂದು ಮದುವೆ ಆಗುವಂಥ ಹಾಲ್ಗಳಿದ್ದಾವೆ, ಚೌಲ್ಟ್ರಿಗಳಿದ್ದಾವೆ, ಅಲ್ಲಿ ದಯವಿಟ್ಟು ಯಾರೂ ಪ್ಲಾಸ್ಟಿಕ್, ಏಕಬಳಕೆ ಪ್ಲಾಸ್ಟಿಕ್ಗಳನ್ನು ಬಳಕೆ ಮಾಡಬೇಡಿ.
Please. Yes ma'am.
ತಮ್ಮದೇ ಆದಂತಹ ಒಂದು ಸ್ಟೀಲ್ ಲೋಟ, ತಟ್ಟೆ, ಚಮಚಗಳನ್ನು ಬಳಕೆ ಮಾಡುವಂತಹ ಒಂದು ಮೊದಲಿನ ವಿಧಾನವನ್ನು ಪುನರ್ ಸ್ಥಾಪನೆ ಮಾಡಿಕೊಂಡು ಮತ್ತೆ ಮೊದಲಿನ ಹಾಗೆ ಪ್ರತಿಯೊಂದು ಚೌಲ್ಟ್ರಿಯಲ್ಲೂ ಈ ಸ್ಟೀಲ್ ತಟ್ಟೆ, ಲೋಟ, ಗ್ಲಾಸ್ಗಳನ್ನು ಬಳಕೆ ಮಾಡಬೇಕಂತ ಈ ಒಂದು ವೇದಿಕೆ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ವಾಪಸ್ ಬಹಳ ಮುಖ್ಯವಾದ ಈ ವಿನಂತಿ ಮೇಡಮ್. ಏಕೆಂದರೆ ಅದು ಸಾಂಪ್ರದಾಯಿಕವಾಗಿ ನಾವು ಬಾಳೆ ಎಲೆಯಲ್ಲಿ ನಾವು ಆಹಾರ ಸೇವಿಸ್ತಿದ್ವಿ. ಆ ಬಾಳೆ ಎಲೆ ಕೂಡ ಪ್ಲಾಸ್ಟಿಕ್ನಲ್ಲಿ ಬಂದಿದೆ.
ಬರ್ತಾ ಇದೆ.
ನಾನು ಅದನ್ನ ನೋಡಿ ಇನ್ನೂ ಶಾಕ್ ಆದ. ನಾನಂದೆ ಇದು ನಿಜ ಬಾಳೆ, ನಿಮಗೆ ವ್ಯತ್ಯಾಸ ಹೇಳೋಕ್ಕಾಗೋದಿಲ್ಲ ಅಂತ ಬಾಳೆ ಎಲೆ. ಬನ್ನಿ ವಾಪಸ್ ಇವತ್ತು ಟಾಪಿಕ್ಕಿಗೆ ಬರೋಣ. ವಿಶ್ವ ಪರಿಸರ ದಿನ, ಪ್ಲಾಸ್ಟಿಕ್ ಮಾಲಿನ್ಯದ ಬಗ್ಗೆ ಮಾತನಾಡಿದ್ವಿ. ಇನ್ಯಾವೆಲ್ಲ ಪ್ರಕಾರದ ಮಾಲಿನ್ಯ ಇದೆ ಪ್ಲೀಸ್?
ತಮಗೆಲ್ಲ ಗೊತ್ತಿದ್ದಂಗೆ ಮೇಜರ್ ವಾಟರ್ ಪೊಲ್ಯೂಷನ್, ಜಲ ಮಾಲಿನ್ಯ, ವಾಯು ಮಾಲಿನ್ಯ ಹಾಗೂ ಪರಿಸರ ಮಾಲಿನ್ಯ.
ಎಸ್, ಜಲ ಮಾಲಿನ್ಯ.
ಪರಿಸರ ಮಾಲಿನ್ಯದಲ್ಲಿ ಎಲ್ಲ ಮಾಲಿನ್ಯಗಳು ಬರ್ತಾವೆ. ಎನ್ವೈರ್ಮೆಂಟ್ ಜಲ ಮಾಲಿನ್ಯಕ್ಕೆ ವಾಟರ್ ಆ್ಯಕ್ಟ್ ಅಂತ ಇದೆ, ವಾಟರ್ ಆ್ಯಕ್ಟ್ 1974. ವಾಯು ಮಾಲಿನ್ಯಕ್ಕೆ ಏರ್ ಆ್ಯಕ್ಟ್ 1981 ಹಾಗೂ ಪರಿಸರ ಮಾಲಿನ್ಯಕ್ಕೆ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ. ಈ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಒಂದು ಅಂಬ್ರೆಲಾ ಆ್ಯಕ್ಟ್ ಇದ್ದಂಗೆ. ಇದ್ರ ಕೆಳಗೆ ನಮಗೆ ಸುಮಾರು ರೂಲ್ಸ್ ಇದ್ದಾವೆ. ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಕಾಯ್ದೆ ಆಯಿತು, ಘನ ತ್ಯಾಜ್ಯ ನಿರ್ವಹಣೆ ಕಾಯ್ದೆ ಆಯಿತು, ಆಮೇಲೆ ಬ್ಯಾಟ್ರಿ ತ್ಯಾಜ್ಯ ನಿರ್ವಹಣೆ ಕಾಯ್ದೆ ಆಯಿತು, ಈ ತ್ಯಾಜ್ಯ ನಿರ್ವಹಣೆ, ಇದೇ ರೀತಿ ಸುಮಾರು ಕಾಯ್ದೆಗಳು ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಬರ್ತವೆ.
ಹೌದು ಮೇಡಮ್,
ಸೊ ಇವೆಲ್ಲ ಕಾನೂನುಗಳು ಒಂದೊಂದೇ ಬರ್ತಾ ಹೋದವು. ಫಸ್ಟು ವಾಟರ್ ಆ್ಯಕ್ಟ್ 1974ರಲ್ಲಿ ಬಂತು. ಯಾಕೆ ಬಂತು ಅಂತಂದರೆ ಅದಕ್ಕೆ ಒಂದು ಕಾರಣ, ಉತ್ತರ ಪ್ರದೇಶದಲ್ಲಿ ಈ ಟ್ಯಾನ್ರಿ ಇಂಡಸ್ಟ್ರೀಸು ಭಾಳ ಜಾಸ್ತಿ ಇತ್ತು. ಟ್ಯಾನ್ರಿ ಇಂಡಸ್ಟ್ರೀಸ್ ಅಂದರೆ ಚರ್ಮ ಹದ ಮಾಡುವಂಥ ಕೈಗಾರಿಕೆಗಳು. ಈ ನಮ್ಮ ಬ್ಯಾಗ್ಸ್, ಲೆದರ್ ಬ್ಯಾಗ್ಸ್ ಎಲ್ಲ ಯೂಸ್ ಮಾಡ್ತೇವಲ್ಲ, ಇದು ಚರ್ಮವನ್ನು ಈ ಪ್ರಾಣಿಗಳ ಅಂದರೆ ಮುಖ್ಯವಾಗಿ ದನ ಮತ್ತು ಎಮ್ಮೆಯ ಚರ್ಮವನ್ನು ಅದನ್ನೇ ಹದವಾಗಿ ಅದನ್ನು ಟ್ಯಾನಿಂಗ್ ಮಾಡ್ತಾರೆ, ಅಂದರೆ ಬಣ್ಣ ಕೊಡೋ ಕೆಲಸ ಮಾಡ್ತಾರೆ ಅದಕ್ಕೆ.
ಹೌದು.
ಆ ಪ್ರೊಸೆಸ್ಸಲ್ಲಿ ತುಂಬ ವೇಸ್ಟ್ ವಾಟರ್ ಜನ್ರೇಟ್ ಆಗ್ತಾಯಿತ್ತು ಡ್ಯೂರಿಂಗ್ the process, tanning ಪ್ರೊಸೆಸ್ಸಲ್ಲಿ. ಆ ಟ್ಯಾನ್ರಿ ಇಂಡಸ್ಟ್ರೀಸಿಂದ ಡೆಲ್ಲಿಯಲ್ಲಿ ಯಮುನಾ ನದಿ ಇದೆಯಲ್ಲ, ಆ ಯಮುನಾ ನದಿ ಮಾಲಿನ್ಯಕ್ಕೆ ಒಳಗಾಗ್ತಾ ಇತ್ತು. ಅದು ನೋಡಿ ಆಮೇಲೆ ಇದರಿಂದ ಹೀಗೆ ಆದರೆ ನದಿ ಅನ್ನೋದು ಉಳಿಯೋದೇ ಇಲ್ಲ ಇದು ಯಾಕಂದರೆ ಆ ನದಿ ದಂಡೆ ಮೇಲೆ ಎಲ್ಲ ಇವು ಇಂಡಸ್ಟ್ರೀಸ್, ಟ್ಯಾನ್ರಿ ಇಂಡಸ್ಟ್ರೀಸ್ ಎಲ್ಲ ವೇಸ್ಟ್ ವಾಟ್ರು ಅಲ್ಲೇ ಹೋಗ್ತಾ ಇತ್ತು. ಆವಾಗ 1974ರಲ್ಲಿ ಇದೊಂದು ಕಾನೂನು ಮಾಡಿದರು, ಜಲ ಮಾಲಿನ್ಯವನ್ನು ನಿಯಂತ್ರಿಸುವುದಕ್ಕೋಸ್ಕರ. ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆ 1974 ಅಂತ ಆವಾಗಲೇ ಬಂತು. ಆವಾಗಿಂದ ಯಾವುದೇ ಉದ್ದಿಮೆಯಿಂದ ಏನು ಉತ್ಪತ್ತಿಯಾಗುತ್ತೆ ತ್ಯಾಜ್ಯ ನೀರು, ಅದನ್ನು ಸಂಸ್ಕರಣೆ ಮಾಡಿ ಒಂದು ಸ್ಟ್ಯಾಂಡರ್ಡ್ಸ್ ಇದೆ, ಮಾಲಿನ್ಯ ನಿಯಂತ್ರಣ ಮಂಡಳಿದು ಒಂದು ಸ್ಟ್ಯಾಂಡರ್ಡ್ಸ್ ಇದೆ.
ಹೌದು.
ಆ ಸ್ಟ್ಯಾಂಡರ್ಡ್ಗೆ ಅದನ್ನು ಟ್ರೀಟ್ಮೆಂಟ್ ಮಾಡಿ ನೀವು ಅದನ್ನು ಜಲಮೂಲಕ್ಕೆ ಬಿಡಬಹುದು, ಅಥವಾ ಮ್ಯಾಕ್ಸಿಮಮ್ ಕೇಸಲ್ಲಿ ಅದನ್ನು ಆನ್ ಲ್ಯಾಂಡ್ ಫಾರ್ ಇರಿಗೇಷನ್ಗೆ ಬಳಕೆ ಮಾಡುವಂಥ ಸ್ಟ್ಯಾಂಡರ್ಡ್ಗೆ ತರಬೇಕು ಅನ್ನೋದು ಒಂದು ಈ ಕಾಯ್ದೆಯ ಮುಖ್ಯ ಸಾರ. Not only industries, even ಗೃಹ ಬಳಕೆ ತ್ಯಾಜ್ಯ. ಗೃಹ ಬಳಕೆ ತ್ಯಾಜ್ಯ ಅಂದರೆ ನಾವು ನೀವೆಲ್ಲ ದಿನಾಲೂ ಮನೆಯಲ್ಲಿ ಸ್ನಾನ ಮಾಡೋದು, ಬಟ್ಟೆ ಒಗೆಯೋದು, ವಾಶ್ರೂಮ್ ಯೂಸ್ ಮಾಡೋದು, ಪ್ರತಿಯೊಂದರಿಂದನೂ ಒಂದು ಮನುಷ್ಯ ದಿನಕ್ಕೆ 135 ಲೀಟ್ರ್ ಬಳಕೆ ಮಾಡ್ತಾನಂತೆ ಸ್ಟ್ಯಾಂಡರ್ಡ್ಸ್ ಪ್ರಕಾರ. ಆ 135 ಲೀಟ್ರಲ್ಲಿ ಸುಮಾರು 80% will be waste water. ಎಷ್ಟಾಯಿತು 135ರದ್ದು 80% ಅಂತಂದರೆ ಸುಮಾರು 110 litres, nearly 100 litres ಅಂದ್ಕೊಳ್ಳಿ.
S,
ಅಷ್ಟೊಂದು waste water per person generate ಆಗ್ತಾ ಇದೆ.
ಅಷ್ಟು ವೇಸ್ಟ್ ಅಂದರೆ.
ಅದು ಎಲ್ಲಿ ಹೋಗ್ತಾ ಇದೆ? ಆ ವೇಸ್ಟ್ ವಾಟ್ರು ಕೂಡ ಇವತ್ತಿನ ದಿವಸ ಸೀವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹಾಕಿ ಅದರಲ್ಲಿ ಟ್ರೀಟ್ ಮಾಡಿ ಅದು ಕೂಡ ಗಾರ್ಡನಿಂಗಿಗೆ, ಇರಿಗೇಷನ್ಗೆ ಬಳಕೆ ಮಾಡಬೇಕು ಅಂತ ಜಲ ಕಾಯ್ದೆ ಹೇಳ್ತದೆ. ಅದೇ ರೀತಿಯಾಗಿ ಸಾಧಾರಣ ಈ ವಾಯು ಮಾಲಿನ್ಯ ಕಾಯ್ದೆ ಕೂಡ ಅದೇ ರೀತಿಯಾಗಿ 1981ರಲ್ಲಿ ಬಂತು. ಇದರದ ಮುಖ್ಯ ಉದ್ದೇಶ, ಈ ವಾಯು ಕಾಯ್ದೆ ಮುಖ್ಯ ಉದ್ದೇಶ ವಾಯು ಮಾಲಿನ್ಯವನ್ನು ನಿಯಂತ್ರಣ ಮಾಡೋದು. ಉದ್ದಿಮೆಯಿಂದಾಗಲಿ, ಬೇರೆ ಬೇರೆ ಚಟುವಟಿಕೆಯಿಂದಾಗಲಿ, ಈ ವೆಹಿಕ್ಯುಲಾರ್ ಮೂಮೆಂಟಿಂದಾಗಲಿ ಆಗುವಂತಹ ಮಾಲಿನ್ಯವನ್ನು ನಿಯಂತ್ರಣ ಮಾಡಲಿಕ್ಕೆ ವಾಯು ಮಾಲಿನ್ಯ ಕಾಯ್ದೆ 1981 ಬಂದಿದೆ. ತದನಂತರ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್, ಪರಿಸರ ಸಂರಕ್ಷಣಾ ಕಾಯ್ದೆ 1986ರಲ್ಲಿ ಬಂತು.
ಹೌದು,
ಈ ರೀತಿಯಾಗಿ ಮೂರು ಕಾನೂನುಗಳು ಪರಿಸರ ಸಂರಕ್ಷಣೆಗಾಗಿ.
ಈ ಕಾಯ್ದೆ ಬಗ್ಗೆ ವಿವರವಾಗಿ ತಿಳಿಸಿದ್ರಿ. ಈಗ ಇನ್ನೊಂದು ಬಹಳ ಮುಖ್ಯವಾದದ್ದು ಅಂದರೆ ವಾಯು ಮಾಲಿನ್ಯ, AQI ಅಂತ ಬಹಳ ಟ್ರೆಂಡಿಂಗ್ ಆಗಿದೆ, ಏರ್ ಕ್ವಾಲಿಟಿ ಇಂಡೆಕ್ಸ್.
ಇಂಡೆಕ್ಸ್, ಹೌದು.
ಅದು ದೆಹಲಿ, ಬೆಂಗಳೂರು, ಹೈದರಾಬಾದ್, ಅಹಮದಾಬಾದ್, ನಮ್ಮ ಮುಂಬೈನಲ್ಲಿಯೂ ಕೂಡ. ಬೆಳಗಾವಿಯ ಪರಿಸ್ಥಿತಿ ಹೇಗಿದೆ with respect to AQI and ಇದರ ಭವಿಷ್ಯ ಹೇಗಿದೆ ಅದನ್ನು ಹೇಳಿ.
ಸದ್ಯದ ಪರಿಸ್ಥಿತಿಯಲ್ಲಿ ಬೆಳಗಾವಿದು ನಾವು ವಿದಿನ್ ಲಿಮಿಟ್ಸ್ ಇದ್ದೇವೆ. ನಮ್ಮದು ಏನು ಸದ್ಯದಲ್ಲಿ ಇಶ್ಯೂಸ್ ಇಲ್ಲ. ಬಟ್ ನಾವು ವಿದಿನ್ ಲಿಮಿಟ್ಸ್ ಇದೆ ಅಂತಂದು ನಾವು ಮತ್ತೆ ಏರ್ ಪೊಲ್ಯೂಷನ್ ಮಾಡಬಾರ್ದು.
ನಿಜ,
ನನ್ನ ವಿನಂತಿ ಏನಂದರೆ, ಪ್ರತಿಯೊಬ್ಬರು ಈಗ ಉದ್ದಿಮೆದಾರರಲ್ಲಿ ಕೂಡ, ಯಾರು ಉದ್ದಿಮೆದಾರರು ಈ ವೇಣುಧ್ವನಿಯನ್ನು ಕೇಳ್ತಾ ಇದ್ದಾರೆ ಅವರಲ್ಲಿ ನಂದು ವಿನಂತಿ ಏನಂದರೆ, ತಮ್ಮ ತಮ್ಮ ಉದ್ದಿಮೆಗಿರುವಂತಹ ವಾಯು ಮಾಲಿನ್ಯ ನಿಯಂತ್ರಣ ವ್ಯವಸ್ಥೆ, ಸೂಕ್ತವಾಗಿರುವಂಗೆ ನೋಡ್ಕೋಬೇಕು. ಅದ್ರದ್ದು ಮೇಂಟೆನೆನ್ಸ್ ಕರೆಕ್ಟಾಗಿ ಟೈಮ್ ಟು ಟೈಮ್ ಮಾಡಬೇಕು. ಎಲ್ಲ ಇಕ್ವಿಪ್ಮೆಂಟ್ಸು ಕರೆಕ್ಟಾಗಿ, ಏರ್ ಪೊಲ್ಯೂಷನ್ ಕಂಟ್ರೋಲ್ ಇಕ್ವಿಪ್ಮೆಂಟ್ಸ್ ಕರೆಕ್ಟಾಗಿ ವರ್ಕ್ ಆಗೋ ಹಾಗೆ ನೋಡ್ಕೋಬೇಕು ಅಂತ ನಾನು ಎಲ್ಲ ಉದ್ಯಮದಾರರಲ್ಲಿ ವಿನಂತಿ ಮಾಡ್ತೀನಿ. ಯಾಕಂದರೆ ನಂದು ಒಂದು ಇಂಡಸ್ಟ್ರಿಯಿಂದ ಏನಾಗಬೇಕಾಗಿದೆ ಬಿಡು ಅಂತ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬಂದರೆ ಎಲ್ಲ ಇಂಡಸ್ಟ್ರಿಯವರು ಅದೇ ಥರ ಮಾಡೋದು. ಯಾಕಂದರೆ ಮೊದಲು ಏನೇ ಒಳ್ಳೆಯ ಕಾರ್ಯ ಆದರೂ ನಮ್ಮಿಂದ ಸ್ಟಾರ್ಟ್ ಆಗಲಿ, ನಮ್ಮನ್ನು ನೋಡಿ ಎಲ್ಲರೂ ಮಾಡುವಂಗಾಗಲಿ, ಆ ಒಂದು ಭಾವನೆ ನಮ್ಮಲ್ಲಿರಲಿ. ಪ್ರತಿಯೊಬ್ಬ ಉದ್ಯಮೆದಾರರು, ಸಣ್ಣ ಪುಟ್ಟ ದೊಡ್ಡ ಯಾವುದೇ ಉದ್ಯಮೆದಾರರಿರಲಿ ಬೆಳಗಾವಿ ಜಿಲ್ಲೆಯಲ್ಲಿ ಆದ್ಯಂತ, ತಮ್ಮಲ್ಲಿ ನಂದು ಒಂದೇ ವಿನಂತಿ ಏನಂದರೆ, ತಮ್ಮ ಉದ್ದಿಮೆಯಲ್ಲಿರುವಂತಹ ವಾಯು ಮಾಲಿನ್ಯ ನಿಯಂತ್ರಣ ವ್ಯವಸ್ಥೆ ಫಸ್ಟ್ ಪಾಯಿಂಟ್ ಸೂಕ್ತವಾಗಿದೆಯಾ, ಸಫಿಷಿಯೆಂಟ್ ಇದೆಯಾ? ಎರಡನೇದು ಕಂಟ್ರೋಲ್ ಎಕ್ವಿಪ್ಮೆಂಟ್ಸ್ ವರ್ಕಿಂಗ್ ಇದಾವಾ, ಟೈಮ್ ಟು ಟೈಮ್ ಕ್ಯಾಲಿಬ್ರೇಷನ್ ಮಾಡ್ತಾ ಇದ್ದೇವಾ, ನಾವು ಅದನ್ನು ಆಪ್ರೇಟ್ ಆಗ್ತಾ ಇದ್ದಾವಾ, ಇದನ್ನೆಲ್ಲ ಚೆಕ್ ಮಾಡಬೇಕು. ಇಲ್ಲ ಅಂದರೆ ತಾವೆಲ್ಲರೂ ಈ ನಿಟ್ಟಿನಲ್ಲಿ ಕ್ರಮವಹಿಸಿ ತಮ್ಮ ಉದ್ದಿಮೆಗೆ ಬೇಕಾದಂಥ ಸೂಕ್ತ ಮಾಲಿನ್ಯ ನಿಯಂತ್ರಣ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ತಮ್ಮ ಉದ್ದಿಮೆಯನ್ನು ಕಾರ್ಯಾಚರಣೆ ಮಾಡಬೇಕು ಅಂತ ಉದ್ದಿಮೆದಾರರಲ್ಲಿ ಮನವಿ. ಅದೇ ರೀತಿಯಾಗಿ ಸಾರ್ವಜನಿಕರಲ್ಲಿ ಮನವಿ ಏನಂದರೆ, ಇವತ್ತಿನ ನಂತರ ನಾಳೆಯಿಂದ ನಾನು ಯಾರೂ ಕಸ ಸುಡುವುದಿಲ್ಲ ಅಂತ ಪ್ರಮಾಣ ಮಾಡಬೇಕು. ತಮ್ಮ ಅಂಗಳದಲ್ಲಿ ಏನು ಬೀಳ್ತಾ ಇದೆ, ಗಿಡ ಮರದ ಕಸವಾಗಲಿ, ಯಾವುದೇ ರೀತಿಯ ತ್ಯಾಜ್ಯವಾಗಲಿ, ಅದನ್ನು ಒಂದು ಮುನ್ಸಿಪಾಲ್ಟಿಗೆ ಕೊಡಿ. ಇಲ್ಲ ಅಂದರೆ ತಾವು ತಮ್ಮ ಪ್ರಿಮೈಸಸ್ಸಲ್ಲಿ ಜಾಗ ಇದ್ದರೆ ಅದನ್ನು ಗೊಬ್ಬರವಾಗಿ ಕನ್ವರ್ಟ್. ಎಷ್ಟೊಂದು ಥರದ ಗೊಬ್ಬರವನ್ನು ಮಾಡುವಂಥ ವ್ಯವಸ್ಥೆ ಇವಾಗಿದೆ. ನೀವು ನಿಮ್ಮಲ್ಲೇ ಸ್ವಲ್ಪ ಸಣ್ಣ ಜಾಗ ಇದ್ರೂ ಒಂದು ಆ ವೇಸ್ಟನ್ನು ಲೇಯರ್ಸಲ್ಲಿ ಹಾಕಿ ಅದನ್ನು ಆಫ್ಟರ್ 20 ಡೇಸ್ ಅದು ತಾನೇ ಕೊಳೆತು ಮ್ಯಾನ್ಯೂರ್ ಆಗ್ತದೆ. ಅದನ್ನು ನಿಮ್ಮ ಒಂದು ಕೈತೋಟಕ್ಕೆ, ಗಾರ್ಡನ್ಗೆ ನೀವು ಬಳಸ್ಕೋಬೋದು. ಇಲ್ಲ ನಮ್ಮಲ್ಲಿ ಜಾಗ ಇಲ್ಲ ಅಂದರೆ ಅದನ್ನು ಮುನ್ಸಿಪಾಲ್ಟಿಗೆ ಕೊಡಿ. ಎವ್ರಿ ಡೇ ಮುನ್ಸಿಪಾಲ್ಟಿಯವ್ರು ಬರ್ತಾರೆ ವೇಸ್ಟ್ ಕಲೆಕ್ಷನ್ಗೆ, ಅವ್ರಿಗೆ ಕೊಡಿ, ಅವ್ರು ತೊಗೊಂಡು ಹೋಗ್ತಾರೆ. ಅದನ್ನು ಅವರು ತುರುಮುರಿ ಸೈಟಲ್ಲಿ ಪ್ರಾಪರ್ ಮ್ಯಾನೇಜ್ಮೆಂಟ್ ಆಗ್ತದೆ. ಅದೇ ರೀತಿಯಾಗಿ ಈ ಕಾಲೇಜ್ ಹೋಗೋ ಹುಡುಗರಲ್ಲಿ ನನ್ನ ಒಂದು ವಿನಂತಿ, ನೀವು ಯಾರು ಎಲ್ಲಿ ಸಾಧ್ಯ ಇದೆ ಅಲ್ಲಿ ಎಲ್ಲರೂ ಕಾಮನ್ ಟ್ರಾನ್ಸ್ಪೋರ್ಟಿಗೆ ಬಳಕೆ ಮಾಡಿ, ಕಾಮನ್ ಟ್ರಾನ್ಸ್ಪೋರ್ಟ್, ಬಸ್ ಬಳಕೆ ಮಾಡಿ, ಆಟೋ ಬಳಕೆ ಮಾಡಿ. ಯಾರು ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ವಾಹನವನ್ನು ಬಳಕೆ ಮಾಡಿ. ಪ್ರತಿಯೊಬ್ಬರೂ ನೀವು ವಾಹನ ಬಳಕೆ ಮಾಡೋದ್ರಿಂದ ನೀವು ಶಬ್ದ ಮಾಲಿನ್ಯಕ್ಕೆ ಕಾರಣರಾಗ್ತೀರಿ, ವಾಯು ಮಾಲಿನ್ಯಕ್ಕೆ ಕಾರಣರಾಗ್ತೀರಿ. ಅದು ನಮ್ಮ ಒಂದು ಈ ಹ್ಯೂಜ್ ಪಾಪ್ಯುಲೇಷನ್ಗೆ it is never recommended. ಈಗ ನಮ್ಮದು ಪಾಪ್ಯುಲೇಷನ್ 140 ಕೋಟಿ ದಾಟಿ ಹೋಗಿದ್ದೀವಿ. ನಾವೆಲ್ಲರೂ ಒಂದೊಂದು ಕಾರು, ಒಂದೊಂದು ಬೈಕ್ ಇಟ್ಕೊಂಡ್ರೂ ನಮ್ಮ ಭೂಮಿಯ ಮೇಲಿನ ಮಾಲಿನ್ಯದ ಪ್ರಮಾಣ ಯಾವ ಮಟ್ಟದಲ್ಲಿ ಹೆಚ್ಚಿಗೆ ಆಗ್ಬೋದು ಯೋಚನೆ ಮಾಡಿ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳು, ನಿಮ್ಗೆ ಯಾರಿಗೂ ಇವಾಗ ವೆಹಿಕಲ್ ಬೇಡ. ನೀವೆಲ್ಲರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಕೆ ಮಾಡಿ ವಾಯು ಮಾಲಿನ್ಯ ನಿಯಂತ್ರಿಸೋಣದಲ್ಲಿ ನಿಮ್ಮದೇ ಆದಂಥ ಒಂದು ಕೊಡುಗೆ ಕೊಡಿ ಅಂತ. ಅದೇ ರೀತಿಯಾಗಿ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ವಾಯು ಮಾಲಿನ್ಯಕ್ಕೆ ಮತ್ತೊಂದು ಮುಖ್ಯ ಕಾರಣ ಪಟಾಕಿ ಹೊಡೆಯೋದು. ಈಗ ಏನಾಗ್ತಾ ಇದೆ ಅಂದರೆ, ಸಂತೋಷದಲ್ಲೂ ಪಟಾಕಿ ಹೊಡಿತೀವಿ, ದುಃಖದಲ್ಲೂ ಪಟಾಕಿ ಹೊಡಿತೀವಿ. ಅದು ಬೇಕಾ?
ಅವಶ್ಯಕತೆ ಇದೆಯಾ? ಆ ಮದ್ದು, ಅದು ಪಟಾಕಿ ಅಂದರೆ ಮದ್ದು, ಅದನ್ನು ಸುಟ್ಟು ನೀವು ವಾಯು ಮಾಲಿನ್ಯಕ್ಕೆ ಕಾರಣ ಆಗ್ತಾರೆ. ದಯವಿಟ್ಟು ಅದು ಬೇಡ. ಈಗ it is not recommended. ನಿಮಗೆ ಸಂತೋಷ ಆಗ್ತಾ ಇದೆಯಾ, ದುಃಖ ಆಗ್ತಾ ಇದೆ, ಎರಡೂ ಕಾರಣದಲ್ಲಿ ನೀವು ಬಳಕೆ ಮಾಡಲೇಬೇಕು ಅಂದರೆ ಒಂದು ಸ್ವಲ್ಪ ಮಾಡಬೇಕು ಅನ್ನೋದು ಒಂದು ಇದಕ್ಕೆ ಅಷ್ಟು ಮಾಡಿ ಮುಗಿಸ್ಬಿಡಿ. ನಿರಂತರವಾಗಿ ಆ ಹಬ್ಬದ ದಿನ, ಗಣಪತಿ ಹಬ್ಬದ ದಿನ ರಾತ್ರಿ ಇಡೀ ನೀವು ಪಟಾಕಿ ಹೊಡೆಯೋದು, ದೀಪಾವಳಿ ಹಬ್ಬದ ದಿನ ರಾತ್ರಿ ಇಡೀ ಪಟಾಕಿ ಹೊಡೆಯೋದು, ಅದರಿಂದ ಏನಾಗ್ತಾ ಇದೆ? ನೀವು ಯಾರಾದರೂ ಗಮನಿಸಿದ್ದೀರಾ? ಈ ಪಟಾಕಿ ಹೊಡೆಯೋದ್ರಿಂದ ಸಣ್ಣ ಸಣ್ಣ ಪಕ್ಷಿಗಳು ಎದೆ ಹೊಡ್ಕೊಂಡು ಸಾಯ್ತವೆ. ಆಮೇಲೆ ಬಾವಲಿಗಳು, ಸಣ್ಣ ಪಕ್ಷಿಗಳು ಎದೆ ಹೊಡ್ಕೊಂಡು ಸಾಯ್ತಾವು, ಢಮ್ ಅಂತ ಒಮ್ಮಕ್ಲೆ ಆವಾಜ್ ಬರುವಾಗ. ಈ ಪರಿಸರದಲ್ಲಿ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕಿದೆ. ಈ ಪರಿಸರ, ಈ ಭೂಮಿ ನಮ್ದು ಅಷ್ಟೇ ಅಲ್ಲ, ಈ ಭೂಮಿ ಮೇಲೆ ಇರುವಂಥ ಪ್ರತಿಯೊಬ್ಬ ಜೀವಿಗೂ ಸೇರಿದ್ದಿದು. ಅದನ್ನು ಹಾಳು ಮಾಡಲಿಕ್ಕೆ ನಮ್ಗೆ ಯಾವುದೂ ಹಕ್ಕಿಲ್ಲ. ಪರಿಸರದಲ್ಲಿ ಹಸ್ತಕ್ಷೇಪ ಬೇಡ. ಪರಿಸರಕ್ಕೆ ಒಂದು ಅಗಾಧವಾದ ಶಕ್ತಿ ಇದೆ. ನೀವು ಅದರಲ್ಲಿ ಹಸ್ತಕ್ಷೇಪ ಮಾಡಿಲ್ಲ ಅಂದರೆ ಆ ಪರಿಸರ ತನ್ನನ್ನೇ ತಾನು ರೀಜನ್ವೇಟ್ ಮಾಡ್ಕೊಳ್ತದೆ. ಅಂದರೆ ತನ್ನನ್ನೇ ತಾನು ಸುಂದರಗೊಳಿಸೋದ್ರ ಹತ್ರ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ.
ನಿಜ, ಗೊತ್ತಾಯ್ತು.
ಅದಕ್ಕೆ ನಾವು ಈ ಪರಿಸರದಲ್ಲಿ ಒಂದು ಸ್ಪೆಕ್ ಅಂದರೆ ಒಂದು ಧೂಳಿನ ಕಣ ಇದ್ದಂಗೆ, ಆದರೆ ನಾವೇ ಬಹಳ ತೊಂದರೆ ಕೊಡ್ತಾ ಇದ್ದೀವಿ ಪರಿಸರಕ್ಕೆ. ನಮ್ಮಿಂದನೇ ಪರಿಸರಕ್ಕೆ ಅಗಾಧವಾದಂಥ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇವತ್ತು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು, ನಾನು ಪರಿಸರ ಸಂರಕ್ಷಣೆಯಲ್ಲಿ ನನ್ನ ಪಾತ್ರ ಏನು, ನಾನು ಯಾವ ರೀತಿ ಪರಿಸರ ಸಂರಕ್ಷಣೆ ಆ ನಿಟ್ಟಿನಲ್ಲಿ ಇವತ್ತು ದೊಡ್ಡವರು, ಚಿಕ್ಕವರು, ವಯಸ್ಸಾದವರು, ಮಕ್ಕಳು ಎಲ್ಲರೂ ಯೋಚನೆ ಮಾಡಬೇಕಾದಂತಹ ಒಂದು ಸಂದರ್ಭ ಬಂದಿದೆ. ಎಲ್ಲರೂ ದಯವಿಟ್ಟು ಯೋಚನೆ ಮಾಡಬೇಕು. ಈ ವಿಶ್ವ ಪರಿಸರ ದಿನಾಚರಣೆಯಂದು ನಾನು ಒಂದು ಪ್ರಮಾಣ ಮಾಡ್ತೀನಿ ಅಂತ ಪ್ರತಿಯೊಬ್ಬರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.